ಐಡಿಯಾ ವಿಡಿಯೋ ಅಂಗನವಾಡಿ ಮಕ್ಕಳ ತಾಯಂದಿರಿಗೆ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ಕೊಟ್ಟಿರುವ ಪದಗಳಿಗೆ ಚಿತ್ರಗಳನ್ನು ಹೊಂದಿಸಿ ಬರೆಯುವ ವರ್ಕ್ಶೀಟ್ ಮತ್ತು ಆಹಾರದಲ್ಲಿ ಕಲಬೆರಕೆ ವಿಡಿಯೋ ಬಗ್ಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ನಮ್ಮ ಈ ಚಟುವಟಿಕೆಯ ಹೆಸರು ಮಾಡಿ ನೋಡೋಣ.
ತಾಯಂದಿರನ್ನು ಎರಡು ಗುಂಪುಗಳಲ್ಲಿ ನಿಲ್ಲಿಸಿ ಮಧ್ಯದಲ್ಲಿ ಒಂದು ಟೇಬಲ್ ಇಡಿ. ಟೇಬಲ್ ಹತ್ತಿರ ನಿಂತಿರುವ ಒಬ್ಬ ತಾಯಿ ಟೇಬಲ್ ಮೇಲೆ ಕಾಗದದ ಲೋಟವನ್ನು ಇಟ್ಟು ಬಾಯಿಂದ ಊದುವುದರ ಮೂಲಕ ಇನ್ನೊಂದು ಕಡೆ ನಿಂತಿರುವ ತಾಯಿಯ ಕಡೆಗೆ ತಳ್ಳಬೇಕು. ಇನ್ನೊಂದು ಕಡೆ ನಿಂತಿರುವ ತಾಯಿಯು ಲೋಟಗಳನ್ನು ತಟ್ಟೆಯಿಂದ ಹಿಡಿಯಬೇಕು. ಯಾವ ಗುಂಪಿನವರು ಹೆಚ್ಚು ಲೋಟಗಳನ್ನು ಸಂಗ್ರಹಿಸುತ್ತಾರೋ ಅವರೇ ವಿಜೇತರು. ಈ ಚಟುವಟಿಕೆ ಆಗೋವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ಎಲ್ಲ ತಾಯಂದಿರು ಈ ಚಟುವಟಿಕೆಯನ್ನು ಸಂತೋಷದಿಂದ ಮಾಡಿದ್ದೀರಾ ಎಂದು ನಾವು ಭಾವಿಸುತ್ತೇವೆ. ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಏನಾದರೂ ಹೊಸದನ್ನು ಕಲಿಯೋಣ.
ಕೆಲವೊಮ್ಮೆ ಹೆಚ್ಚು ಚಪಾತಿಗಳನ್ನು ಮಾಡಿದಾಗ ಅದನ್ನು ಬೇರೆ ಅಡುಗೆ ಮಾಡುವುದರ ಮೂಲಕ ತಿಂಡಿಯ ರೂಪದಲ್ಲಿ ತಿನ್ನಬಹುದು. ಬನ್ನಿ, ಈ ವಿಡಿಯೋ ಮೂಲಕ ಚಪಾತಿಯ ಒಗ್ಗರಣೆ ಮಾಡುವುದನ್ನು ಕಲಿಯೋಣ.
ಪ್ರತಿದಿನ ಚಪಾತಿ ತಿನ್ನೋದು ಅಂದರೆ ಬೇಜಾರಾಗುತ್ತೆ. ಖಾರ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಅದೇ ಚಪಾತಿಗೆ ಒಗ್ಗರಣೆ ಮಾಡಿ ರುಚಿಕರ ಮಾಡಬಹುದು. ಅದು ಮಕ್ಕಳಿಗೂ ಇಷ್ಟವಾಗುತ್ತದೆ. ಚಪಾತಿಯ ಒಗ್ಗರಣೆ. ಚಪಾತಿಯ ಒಗ್ಗರಣೆ ಮಾಡಲು ಬೇಕಾಗುವ ಸಾಮಗ್ರಿಗಳು: 4-5 ಚಪಾತಿ. ಈ ಚಪಾತಿ 12 ಗಂಟೆ ಮುಂಚೆ ಮಾಡಿ ಇಟ್ಟಿದ್ರೂ ನಡೆಯುತ್ತೆ. ಅದಕ್ಕಿಂತ ಮುಂಚೆ ಮಾಡಿದರೆ ಅದನ್ನು ಬಳಸಬೇಡಿ. ಈರುಳ್ಳಿ ಒಂದು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಉಪ್ಪು, ಸಾಸಿವೆ ಮತ್ತು ಎಣ್ಣೆ. ವಿಧಾನ: ಚಪಾತಿಯ ತುಂಡುಗಳನ್ನು ಕೈಯಿಂದ ಅಥವಾ ಮಿಕ್ಸಿಯಿಂದ ಕೂಡ ಮಾಡಬಹುದು. ನಾವು ಇಲ್ಲಿ ಕೈಗಳಿಂದ ತುಂಡು ಮಾಡಿರುವ ಚಪಾತಿಗಳನ್ನು ಬಳಸ್ತಾ ಇದ್ದೀವಿ. ಈಗ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡಿ. ಅದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಹುರಿಯಿರಿ. ಈರುಳ್ಳಿ ಗುಲಾಬಿ ಬಣ್ಣ ಆಗೋವರೆಗೂ ಹುರಿಯಿರಿ. ಈಗ ಅದರಲ್ಲಿ ಹಸಿಮೆಣಸಿನಕಾಯಿ ಹಾಕಿ, ಈಗ ಉಪ್ಪು ಹಾಕಿ. ಈಗ ಅದರಲ್ಲಿ ಚಪಾತಿಯ ಚಿಕ್ಕ ಚಿಕ್ಕ ತುಂಡುಗಳನ್ನು ಹಾಕಿ ಚೆನ್ನಾಗಿ ಹುರಿಯಿರಿ. ಅದರ ಮೇಲೆ ಕತ್ತರಿಸಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿ. ಗುಡ್! ನಮ್ಮ ಚಪಾತಿಯ ಒಗ್ಗರಣೆ ಸವಿಯಲು ತಯಾರಾಗಿದೆ. ನಾವು ಚಪಾತಿಯಲ್ಲಿ ತರಕಾರಿ ಹಾಕಿ ಸಮೋಸ ಕೂಡ ಮಾಡಬಹುದು ಅಥವಾ ಚಪಾತಿಯಿಂದ ಲಾಡು ಕೂಡ ಮಾಡಬಹುದು. ಈ ತರಹದ ತಿಂಡಿಗಳು ಮಕ್ಕಳಿಗೆ ಬಹಳ ಇಷ್ಟವಾಗುತ್ತದೆ. ಹಾಗಾದರೆ ನೀವು ಚಪಾತಿಯ ಒಗ್ಗರಣೆ ಮಾಡುತ್ತಿದ್ದೀರಾ?
ಈ ವಿಡಿಯೋ ಉಪಯೋಗವಾಗಿದೆ ಎಂದು ನಾವು ಭಾವಿಸುತ್ತೇವೆ.
ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ಕೊಟ್ಟಿರುವ ಚಿತ್ರಗಳಲ್ಲಿ ಹೂವುಗಳಿರುವ ಬಲೂನಿನ ಜೋಡಿಗೆ ವೃತ್ತ ಹಾಕಿ.
ಮಗುವಿಗೆ ಅಭ್ಯಾಸ ಹಾಳೆಯನ್ನು ಮಾಡುವಾಗ ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ಕುಟುಂಬದವರ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.